ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಬಿ ಕೆ ಮಂಜುನಾಥ ಅಣ್ಣ ಅವರ ಪುಣ್ಯ ಸ್ಮರಣೆ ಅಂಗವಾಗಿ ಆ, ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಅವರ ಕುಟುಂಬಸ್ಥರು ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಹಾಗೆ ಮಂಜುನಾಥ ಅಣ್ಣ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಎಲ್ಲರೂ ಕೂಡ ಆಶೀರ್ವದಿಸಿ. Thank you madam, ಇಲ್ಲಿ ಬಂದು ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗುತ್ತೆ. ಬಟ್ ಎಲ್ಲರೂ ನೀವು ಅಷ್ಟೊಂದು ಜನ ನೀವು ಮೇಂಟೈನ್ ಮಾಡ್ಕೊಂಡು ನೀವು ಇದು ಮಾಡ್ತಿದ್ದೀರಲ್ಲ, ಹಂಗಾಗಿ ಪ್ರತಿಯೊಬ್ರು care ತಗೊಂತೀರಾ. ಮೆಡಿಸನ್ ಆಗಲಿ ಏನೇ ಆಗಲಿ, ನೀವು ನಿಮ್ಮ ಹೆಲ್ತ್ ನೋಡ್ಬಾರ್ದ್ರೆ ನೀವು ಮಾಡ್ತಿದ್ದೀರಲ್ಲ, ಅದೇ ಗ್ರೇಟ್ ಜಾಬ್ ಅಂತ ಹೇಳ್ಬೇಕು. ಆ ಕೆಲಸದಿಂದ ನಮ್ದು ಇದೆಲ್ಲ ಏನು ಅಳಿಲ್ ಸೇವೆ ಅಷ್ಟೇ, ಇದೇನಿಲ್ಲ. ನಾನು ಆಟೋ ಡ್ರೈವರ್ ಮಗಳೇ, ನಾನೇನು ಇದಲ್ಲ, ಆಟೋ ಡ್ರೈವರ್ ಮಗಳು. ನಮ್ಮ ಕೈಯಲ್ಲಿ ಆಗಿದ್ದಷ್ಟೇ ನಾವು ಮಾಡ್ತಿದ್ದೀವಿ ಅಷ್ಟೇ.
Thank you, thank you madam, thank you. ನೀವೇನ್ ಹೇಳ್ತೀರಾ?
ತುಂಬ ಖುಷಿ ಆಗುತ್ತೆ. ಹೀಗೆ ತುಂಬ ಸ್ಟಾರ್ಟ್ ಆದಾಗಿಂದ ನೋಡ್ತಾ ಇದ್ದೀವಿ.
ಎಷ್ಟು ವರ್ಷ? ಹಾ,
ಇದೇ ಥರ ಮುಂದುವರ್ಸ್ಕೊಂಡು ಹೋಗಿ, ಇನ್ನೂ ಒಳ್ಳೊಳ್ಳೆ ಮುಂದೆ ಮಾಡಿದ್ದೀರಲ್ಲ ಇದು ಪಾಯಿಂಟಿಗೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಚೆನ್ನಾಗಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
thank you. ಹೇಗಿದೆ ashrama? Thank you, thank you, thank you, thank you. ಅಣ್ಣ, ನೀವು ಮಾತಾಡ್ತೀರಾ? Thank you ಅಣ್ಣ. ಫುಲ್ ಸೈಲೆಂಟ್ ಅವಾಗಿಂದ. ಒಳ್ಳೇದಾಗ್ಲಿ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. Thank you ಅಮ್ಮ, ನಮಸ್ಕಾರ.